Hello everyone, welcome to my channel Suma home kitchen. ಇವತ್ತು ನಾವು ಬಿಸಿ ಬಿಸಿಯಾಗಿ ಗರಿಗರಿಯಾಗಿ ಅಕ್ಕಿ ರೊಟ್ಟಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 1 ಕಪ್ ಅನ್ನ, 1 ಕಪ್ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ನಾವು ಒಂದು ಪಾತ್ರೆಯಲ್ಲಿ ರಾತ್ರಿ ಮಿಕ್ಕಿರುತ್ತಲ್ಲ ಆ ಅನ್ನವನ್ನು ಹಾಕ್ಕೊಳ್ಳೋಣ. ಅದಕ್ಕೆ 1 ಗ್ಲಾಸ್ ನೀರು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡಿಕೊಂಡು ಅದನ್ನು ಬೇಯಲಿಕ್ಕೆ ಇಟ್ಕೊಳ್ಳೋಣ. ನೀರು ಕುದಿ ಬರಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀರು ಕುದಿ ಬರೋವರೆಗೂ ಅದನ್ನು ಬೇಯಿಸ್ಕೊಳ್ಳೋಣ. ಇವಾಗ ನೀರು ಕುದೀತಾ ಇದೆ. ಈಗ ತೊಗೊಂಡಿರೋ ಅಕ್ಕಿ ಹಿಟ್ಟನ್ನು ಪೂರ್ತಿಯಾಗಿ ಹಾಕ್ಕೊಳ್ಳೋಣ. ನೋಡಿ, ಗ್ಯಾಸ್ ಮೇಲೇ ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಒಂದು ಸ್ಪೂನಿನ ಸಹಾಯದಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡೋಣ. ಒಂದು ತಟ್ಟೆಯಲ್ಲಿ ಆರಲಿಕ್ಕೆ ತೆಗೆದಿಟ್ಕೊಳ್ಳೋಣ. ಇವಾಗ ಆರಿದೆ. ನಿಧಾನವಾಗಿ ನಾದ್ಕೊಳ್ಳಿ, ಚರಿ ಚರಿಯಾಗಿ ನಾದ್ಕೊಳ್ಳಿ. ಯಾಕಂದರೆ ಅನ್ನ ಹಾಕಿರ್ತೇವಲ್ಲ, ಅದು ಸರಿಯಾಗಿ ಅಕ್ಕಿ ಹಿಟ್ಟಿನೊಂದಿಗೆ ಬೆರೆತ್ಕೋಬೇಕು. ಎಲ್ಲೂ ನಮಗೆ ಅನ್ನದ ಅಗಳು ಸಿಗಬಾರ್ದು, ಆ ಥರ ನಾದ್ಕೊಳ್ಳೋಣ. ಬೇಕಾದಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ನಾದ್ಕೊಳ್ಳೋಣ. ಚೆನ್ನಾಗಿ ಅಂದರೆ ಚೆನ್ನಾಗಿ ನಾದ್ಕೋಬೇಕು. ನಂತರ ಚೆನ್ನಾಗಿ ನಾದ್ಬಿಟ್ಟು ರೋಲ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ರೊಟ್ಟಿ ತಟ್ಟಲಿಕ್ಕೆ ಉರುಳಿಗಳನ್ನು ಮಾಡ್ಕೊಳ್ಳೋಣ. ಇವಾಗ ಉರುಳಿಗಳು ತಯಾರಾಯಿತು. ಎಲ್ಲ ಒಂದು ಕಡೆ ತೆಗೆದಿಟ್ಕೊಳ್ಳೋಣ. ಈ ಕಡೆ ರೊಟ್ಟಿ ತಟ್ಟಲಿಕ್ಕೆ ಒಂದು ಆಯಿಲ್ ಪೇಪರನ್ನು ತೆಗೆದುಕೊಳ್ಳೋಣ. ಅದ್ರ ಮೇಲೆ ಹಿಟ್ಟನ್ನು ಇಟ್ಕೊಂಡು ರೌಂಡಾಗಿ ತಟ್ಕೊಳ್ಳೋಣ. ಬೇಕಂದಲ್ಲಿ ಕೈಗೆ ನೀರು ಅಥವಾ ಎಣ್ಣೆಯನ್ನು ಹಚ್ಕೋಬೋದು ತಟ್ಟಲಿಕ್ಕೆ. ಇವಾಗ ಸ್ಟವ್ ಆನ್ ಮಾಡಿ ತವಾನ ಇಟ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ನಂತರ ತಟ್ಟಿರೋ ರೊಟ್ಟಿಯನ್ನು ತವಾದಲ್ಲಿ ಬೇಯಲಿಕ್ಕೆ ಹಾಕಿ ಈ ಕಡೆ ಇನ್ನೊಂದು ರೊಟ್ಟಿ ತಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರಾತ್ರಿ ಅನ್ನ ಮಿಕ್ಕಿರುತ್ತಲ್ಲ, ಏನು ಮಾಡಬೇಕು ಅಂತ ಯೋಚನೆ ಬೇಡ. ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ಗೆ ದಿಢೀರನೆ ರೊಟ್ಟಿ ಮಾಡಿ ತಿನ್ಬೋದು. ಹಾಗೆ ಲಂಚ್ ಬಾಕ್ಸಿಗೂ ಕೂಡ ಕಟ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿಯೂ ಇರುತ್ತೆ.
ನೀಟಾಗಿ ತಟ್ಕೊಳ್ಳಿ. ಈ ಕಡೆ ಒಂದು ಸೈಡು ಬೆಂದಿದೆ, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇನ್ನೊಂದು ಸೈಡ್ ಬೇಯಿಸ್ಕೊಳ್ಳೋಣ. ಇವಾಗ ಒಂದು ತಟ್ಟೆಗೆ ತಗೊಳ್ಳೋಣ. ಇವಾಗ ಒಂದು ರೊಟ್ಟಿ ರೆಡಿ ಆಯಿತು. ನೆಕ್ಸ್ಟ್ ತಟ್ಕೊಂಡಿದ್ವಲ್ಲ ಆ ರೊಟ್ಟಿಯನ್ನು ಮತ್ತೆ ತವಾಕ್ಕೆ ಆಯಿಲ್ ಹಾಕ್ಕೊಂಡು ಮತ್ತೆ ರೊಟ್ಟಿಯನ್ನು ಬೇಯಿಸ್ಕೊಳ್ಳೋಕೆ ಹಾಕೋಣ. ಇವಾಗ ಸ್ವಲ್ಪ ಮೇಲೆ ಆಯಿಲನ್ನು ಹಾಕ್ಕೊಳ್ಳೋಣ. ಈ ಕಡೆ ಇನ್ನೊಂದು ರೊಟ್ಟಿ ತಟ್ಕೊಳ್ಳೋಕೆ ತಯಾರು ಮಾಡಿ ನೆಕ್ಸ್ಟ್ ಇದನ್ನು ಇನ್ನೊಂದು ಸೈಡ್ ಬೇಯಿಸ್ಕೊಳ್ಳೋಕ್ಕೆ ಮಗಚಿ ಹಾಕೋಣ. ನೋಡಿ ಎಷ್ಟು ಈಸಿಯಾಗಿದೆ ಅಲ್ಲ, ಯಾವುದೇ ತೊಂದರೆನೂ ಇಲ್ಲದೆ ಬೇಗ ಬೇಗನೆ ದಿಢೀರನೆ ಮಾಡ್ಕೋಬೋದು. ಹೀಗೆ ಎಲ್ಲ ರೊಟ್ಟಿಗಳನ್ನು ಬೇಯಿಸ್ಕೊಳ್ಳೋಣ. ನೀವು ಹೀಗೆ ಟ್ರೈ ಮಾಡಿ ಟೇಸ್ಟ್ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೋಡಿ, ಬೇಗ ಬೆಳಗ್ಗೆ ಏನಪ್ಪ ತಿಂಡಿ ಮಾಡಬೇಕು ಅಂತ ಯೋಚನೆ ಆಗಿತ್ತು. ರಾತ್ರಿ ಅನ್ನ ಮಿಕ್ಕಿತ್ತಲ್ಲ, ಓ ತಯಾರಾಗೇ ಬಿಡ್ತು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ, ಅಕ್ಕಿ ಹಿಟ್ಟೊಂದಿದ್ದರೆ ದಿಢೀರ್ನೆ ತಯಾರಿ ಮಾಡ್ಕೋಬೋದು. ಇದಕ್ಕೆ ಯಾವುದಾದ್ರೂ ಬಾಜಿ ಅಥವಾ ಗ್ರೇವಿ ಜೊತೆ ಇದನ್ನು ರುಚಿ ಮಾಡ್ಬೋದು. ಇವಾಗ ನಾನು ಮೆಂತ್ಯ ಚಟ್ನಿ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ, ಅದ್ರ ಜೊತೆಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಬಾಕ್ಸಿಗೂ ಇದನ್ನೇ ತೊಗೊಂಡು ಹೋದರು. ಕೊನೆಯವರೆಗೂ ನನ್ನ ವೀಡಿಯೋನ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲ ತುಂಬ thanks.